ನಾವು ಹೋಗಕತ್ತೀವಿ ಈಗ ಗಾಡಿ ತೊಗೊಂಡು ಬರಾಕತ್ತಾರ ಈಗ ನಸ್ರಿನವ್ರು. ಬಂದಿರಿ ನಾವು ಇವಾಗ. ಇದು ಅಡುಗೆ ಎಲ್ಲ ಕಟ್ಕೊಂಬಂದಿದ್ದು ಅಲ್ಲಿ ಹಾಲು ನೋಡ ತೊಗೊಂಡು ಹೋಗಕತ್ರಿ. ನಮ್ಮ ನಸ್ರಿನ ಬರ್ಲಿ, ನಮ್ಮ ನಸ್ರಿನವ್ರ ಮನೆಯವ್ರು ಬಂದ್ರಿ. ಅಯ್ಯ ಬಂದ್ಲು ಬಂದ್ಲು. ಆರಿಫನ್ ಕರ್ಕೊಂಬಂದ್ರಿಕಿ. ಹರ್ಷಿಯಾ, ಹರ್ಷಿಯಾ, ಹಾಂ ಹಾಂ ಹರ್ಷಿಯಾನೇ. ಹೌದನ? ಮತ್ತೊಬ್ರು ಚಾಚಾ ಬರಾಕತ್ತಾರ ಈಗ. ಹ್ಞೂ, ಚಲೋ ಆತು ಬಿಡು. ನೋಡಿದ್ದಿಲ್ಲಲ್ಲ ಆರಿಫ, ಇಲ್ಲಿ ಬಂದಿದ್ದಿಲ್ಲ ಮತ್ತೆ ನೆಕ್ಸ್ಟ್ ಆಕಿ. ಹ್ಞೂ. ಅಯ್ಯೋ, ಮ್ಯಾಲ ಇನ್ನೊಂದು ಆಗಕತ್ತೈತ್ರಿ ಮನಿ, ನನಗೆ ಗೊತ್ತೇ ಇಲ್ಲ ಮ್ಯಾಲ ಆಗತ್ತಿದ್ದ. ಹೌದನು? ಏನು ಸಿಂಗಲ್ ಬೆಡ್ರೂಮ್ ಇಂದನ ಅದು?
ಎರಡು ಅದಾವು, ಒಂದು ಬೆಡ್ರೂಮ್, ಒಂದು ಕಿಚನ್.
ಅಷ್ಟಾನ?
ಇದು ಬ್ಯಾಚುಲರ್.
ಹೋ ಹೋ ಹೋ, ಹಂಗಿರಕನ ಈಗ ಅದು. ಚಲೋ ಆಯ್ತು ಬಿಡು. ಬಂದ್ರಿಪ್ಪ ನಮ್ಮ ಅರ್ಶಿಯಾನು ಸಾನಿಯಾನು ಬಂದ್ರ.
ಈಗ ಊಟಕ್ಕೆ ಹಾಕೊಡತ್ತೀರೇನು ಮಮ್ಮಿ ಅದೇ ಅವ್ರಿಗೆ?
ಪಾಪ ಲೇಟ್ ಆತಲ್ಲ, 2 ಗಂಟೆ ಆಯ್ತು ಟೈಮ್. ಕೆಲಸ ಮಾಡಿ ಬಂದ್ರವ್ರ.
ಸುರು
ಹಾಂ, ಕರೆದು ಬಂದೇನ?
ಸುರ್ಕೊಂಬ ಐಕಿದು ಮಸ್ತ್ ಆಗೈತೆ ನೋಡು ಮಮ್ಮಿ ನೋಡಾಕ.
ಮಸ್ತ್ ಆಗೈತಿ.
ಏ ಟೇಸ್ಟ್ ಬಾರಿ.
ನಸ್ರಿನ ಅಂದ್ರೆ ಏನಂತ ಮಾಡಿ ನೀನು?
ನಸ್ರಿನ ಅಂತ ಮಾಡಿ.
ನಸ್ರಿನ ಅಂದ್ರೆ ಏನಂತ ಮಾಡಿ? ನಸ್ರಿನ ಅಂತ ಮಾಡಿ ಅಂತ. ಏನು?
ಸುರ್ಕುಂಬ ಖಾಲಿ ಆದ್ರೆ ತರ್ಸಾಕ್ ಬರ್ತೈತೆ.
ಅವ್ರು ಎರಡು ಮೂರು ಹಾಕಕತ್ತಾರ, ಮೂರು ಮೂರು ಇದ್ರ ಹಾಕಕತ್ತಾರ ಅದ್ರಾಗನ.
ಏ ಒಂದೊಂದು ಅದಾವ ಮಮ್ಮಿ.
ಏನು ಹಾಕೊಡ್ಲಾ?
ಹ್ಞೂ, ಸ್ವಲ್ಪ ಆಕಿನೂ. ಮತ್ತು ನಮ್ಮ ಅಕ್ಕ ಹೆಂಗೆ ಮಾಡ್ಯಾಳ ಅಂತೇಳಿ ನಾ ಟೇಸ್ಟ್ ಮಾಡ್ಬೇಕಂತ ಬೇಡ ಮಮ್ಮಿ.
ನೋಡ್ಲಿ, ಆಕೆ ಸಾಕು ಭಾಳ ಆಕತಿ ಈಗ.
ಬಕ್ರೀದ್ ಐತಿ, ಮಟನ್ ಮಾಡ್ಬೇಕು, ಬಕ್ರಾ ಮಾಡ್ಬೇಕು ಬಕ್ರಾ. ಸುರ್ಕುಂಬ ಚಲೋ ಆಗೈತೆ ನಸನಪ್ಪ, ಮಸ್ತ್ ಆಗೈತಿ. ಕೊಡಪಾನ ತುಂಬ್ತೈತ್ ಬಿಡು ಸಾಕು. ಹಸನಪ್ಪ ಪಪ್ಪ ಕೊಟ್ಟು ಬರತ್ತ ಹಾಳ್ಯಾಕ ಕೊಡ್ಬೇಕು.
ಹಾಕೊಡ್ತೀನಿ ಈಗ ಇವ್ರಿಗೆ.
ಇವ್ರಿಗೂ ಹಾಕು.
तुझ्या मामू कडे फिरत होता काय?
ಸಬ್ಸ್ಕ್ರೈಬರ್
दोन
ಗೋವಾಲಿಂದ ತಾರಿಪ್ಪ.
ಗೋವಾ ನಿಂತ್ರ.
मामू फुल हवा बे, गोवा बोले फुल हवा.
ನಮ್ಮ ಸುಲ್ತಾನ್ ಏನ್ ಮಾ ಹಂಗ.
ಅಲ್ರಿ, ಗೋವಾ ಅಂದ್ರೆ ಅಷ್ಟು ಪ್ರೀತಿ ನಿಮ್ಮ ಯಜಮಾನಗ?
ಏನೈತಲ್ವ ಗೊತ್ತಿಲ್ಲ ನಿಮ್ಮ ಚಾಚಾ ಅಂತ.
ಬರ್ರಿ ಗೋವಾ.
ಹೇಳ ಹೇಳ್ತಾನ ಏನು ಸುಲ್ತಾನ?
ಹಾಡು ಹಾಡು.
ಹಾಡು ಹಾಡು.
ಗೋವಾ ತಪ್ಪೇನಿಲ್ಲ.
ಹ್ಮ್, ಗೋವಾ ಗೋವಾ.
ಹಾ, ಬಂತು ಗೋವಾ.
ಗೋವಾನಾಗ ಹಾಡು ಬಂತತ್ ಮಮ್ಮಿ.
ಎಲ್ಲರಿಗೂ ಊಟ ಕೊಟ್ಟಿವ್ರಿ. ಈಗ ನಾವು ಉಣ್ಣಕತ್ತ. ಸಾನಿಯಾ, ನೀನು ಅನ್ನ ಹಾಕೋ ಸ್ವಲ್ಪ. ಇಲ್ಲ ಬೇಡ, ಸ್ವಲ್ಪ ಉಣ್ ಬಾ. ಕಬಾಬ್ ತಿನ್ನಕತ್ತೀಯ? ಹೌದಾ?
ಹೆಂಗಾಗೈತ್ರಿ? ಏನ್ ಹೇಳವಲ್ರಲ್ಲ.
ಏ, ಚಲೋ ಆಗಿತ್ತು. ಏ, ಹೇಳ್ರಿ ನಸರ್ನಪ್ಪ, ಹೇಳ್ರಿ. ಮತ್ತೆ ನಾಳೆ ಬಿರಿಯಾನಿ ಮಾಡ್ತಾಳ ರೀ. ಹೆಂಗೈತ್ರಿ? ಚಲೋ ಆಗೈತ್ರಿ?
ಕರ್ನಾಟಕ ಜನತೆ ಏನ್ ಮಾಡಂಗಿಲ್ಲ ಅಂತ ಹೇಳ್ತಿರ್ತಾರ.
ಏ, ಎಲ್ಲಾರು ಹೇಳ್ತಾರ ತಗೋ, ಸೂಪರ್ ಅಂತ ಅಂದ. ನಮ್ದು ಊಟ ರೀ ಕಬಾಬು, ಆಮೇಲೆ ಕಡೆ ಅನ್ನ. ಈಕೆ ಮಟನ್ ಸಾರು ಮಾಡ್ಕೊಂಬಂದಾಳ್ರಿ ಹಂಗ. ನಾವು ಮಟನ್ ಹಾಕೊಂಡಿಲ್ರಿ, ಮಟನ್ ಬೇಡ ಅಂತ ಹೇಳ್ದ.
ಮಟನ್?
ಬೇಡವಾ.
ಬಕ್ರೀದ್ ಅಂದ್ರೆ ಏನು? ಬಕ್ರಾದ್?
ಬೇಡ ಬೇಡ. ಹಾರಿಪ, ನೀವು ಊಟ ಮಾಡಿ ಬರ್ತೀರಾ? ಸುಲ್ತಾನ ಕರ್ಕೊಂಬಂದ್ಬಿಡಪ್ಪ ಅವ್ರಿಗೆ. ಆಪ ಆಪ, ಕರ್ಕೊಂಬಂದ್ ಶಾನ ಗುಂಡ ಇಬ್ಬರು ಕರ್ಕೊಂಬಂದ್ಬಿಡಪ್ಪ ಅವ್ರನ್ನ. ಹಾಂ, ನಡಿ, ಬರ್ತೀಯ ನೀನು? ಹ್ಞೂ, ಬಾ ನಸ್ರಿನಾ, ಹೋಗಿ ಬರ್ತೀನಿ. ಇಲ್ಲ, ಮತ್ತೆ ಸಬ್ಸ್ಕ್ರೈಬರ್ ಅಂದಾರಂತ ಪಾಪ. ಹ್ಞೂ, ಅದ್ರ ಸಂಬಂಧ ಇಲ್ಲದ ನನಗೇನು ಹೋಗೋದಿದ್ದೇ ಇಲ್ಲ. ಎಲ್ಲ ನಾನು ಅಲ್ಲಿ ಊಟಕ್ಕೆ ಕೊಟ್ಟೆಲ್ಲ. ಹ್ಞೂ, ನಮ್ಮ ಅದ್ರ ಸಂಬಂಧ. ಹ್ಞೂ, ಬರ್ತೀರಾ ನೀವು ಅಲ್ಲೇ ಕೆಳಗೆ ಮನೆಗೆ?
ಬರ್ತೀವಿ ದಾಟಿ ಭೇಟಿ ಆಗಕ.
ಹ್ಞೂ, ಬರ್ರಿ.
ಈಗಿಲ್ಲ, ಈಗೆಲ್ಲ ಇದು ಮಾಡ್ಬೇಕು.
ಆಯ್ತು, ಓಕೆ, ಬರ್ಲೇವ?
ಇವ್ರು ಬಿಡಾಕ ಸುಲ್ತಾನ್ ಬರ್ತಾನಂತ.
ಹ್ಞೂ, ಬರ್ತಾ. ಅವ್ನು ಸ್ವಲ್ಪ ತೊಳೆಲ್ ತಗೋರು, ತೊಳೆಯೋದು ಮಾಡ್ಲಿ ಅವನ್ನೆಲ್ಲ. ಆನಸ್ನ ಅವ್ನು ತೊಳೆಲ್ ತಗೋರು, ತೊಳೆದ್ ಗಿಳಿದ್ಮೇಲೆ, ತೊಳೆದ್ ಗಿಳಿದ್ಮೇಲೆ.
ನಾಳೆ ತೊಳಿತೇನೆ.
ಹೌದಾ? ಸ್ವಚ್ಛ ಆಗಂಗಿಲ್ಲ, ಸೋಪಿಲ್ಲ, ಏನಿಲ್ಲ. ಹ್ಞೂ, ಆಯ್ತು, ಬರ್ಲಮ್ಮ ನಾನು. ಇವಾಗ ಹೋಗಾಕತ್ತೀರಿಪ್ಪ ನಾವು. ಹಾಂ ರೀಪನ, ಬಂದ್ರಿ. ಸುಲ್ತಾನ್ ಕರ್ಕೊಂಬರ್ತೀಯ ಹಂಗಾರೆ ನೀ ಹರಿಪನ? ಹ್ಞೂ, ಬರ್ರಿ, ಹೋಗನ್ರಿ. ಹ್ಞೂ, ಬರ್ರಿ ಹರಿಪ, ಹೋಗಂಬರ್ರಿ. ಈಗ ಬಂದಿರಿಪ್ಪ ನಾವು ಮನೆಗೆ. ಬಂದಾರಿ ಸಬ್ಸ್ಕ್ರೈಬರ್ ಅವರು. ವಿಡಿಯೋದೊಳಗೆ ಹೋಗಲ್ರಂತ್ರಿಪ್ಪ ಅವ್ರು ಬರಾಕ ವಿಡಿಯೋದೊಳಗೆ. ಹಂಗಾಗಿ ನಾವು ತಗೋಲಿಲ್ರಿ. ಒಲ್ಲೆನದ್ರೊಳಗಂದ್ರೆ ಅವರಿಗೆ ಸಿರ್ಕೊಂಬ ಹಾಕೊಡನ್ರಿ. ಸಿರ್ಕೊಂಬ ಹಾಕಿನ್ರಿ, ಕೊಟ್ಟು ಬರ್ತೀನಿ. ಈಗ ಹೋಗಾಕತ್ರಿ ಅವರು. ಇದು ದರ್ಗಾ ಹೋಗಾರಂತ್ರಿ, ಉಡಿ ಕಟ್ಟದೈತ್ರಿ, ಉಡಿ ಕಟ್ಟಬೇಕಂತವ್ರು. ಹಂಗಾಗಿ ಬರ್ರಿ ಅಂತ ಹೇಳಿದ್ರು ನಮಗೂ. ನಾನು ಹೋಗಿ ಅವ್ರು ಕೂಡ ದರ್ಗಾಕ್ಕೆ ಹೋಗಿ ವಾಪಸ್ ಬರ್ತೀನಿ. ಹೋದ್ರಿಪ್ಪ ಅವರು. ಕಾರ್ ತೊಗೊಂಬಿದ್ರು ಅವರು. ಹೋಗಿ ಬರ್ತೀರಿ ಅಂತ ಅಂದು ಹೋದ್ರು. ಹ್ಞೂ ಅಂತ ಅಂದು ದರ್ಗಾಕ್ಕೆ ಹೋಗಿ ಅವ್ರಿಗೆ ಕಳಿಸ್ಬಿಟ್ಟು ಆಮೇಲೆ ಕಡೆ ನಾನು ಮನೆಗೆ ಬಂದೆ. ಈಗ ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡೋಣ್ರಿಪ್ಪ. ಅಯ್ಯೋ, ಹುಡುಗರು ಮಕ್ಕ ಮಟ ನೋಡಾಗಲ್ಲ. ನಮ್ಮ ಮನೆಯವರು ಹುಡುಗರು. ಅರ್ಶಿಯ ಅಯ್ಯೋ ಊಟ ಮಾಡಕತ್ತಾಳ್ರಿ ಅರ್ಶಿಯ.
ಈಗ ನೋಡಿ ಫ್ರೆಂಡ್ಸ, ಟೈಮ್ ಆಗಲ್ಗೆ ಎಷ್ಟು 5 ಗಂಟೆ ಆತನ್ರಿಪ್ಪ. ನಾನು ಅಲ್ಲಿದ್ದ ನಸ್ರಿನಾರ ಪ್ಲಾಟ್ ಕಡೆ ಹೋಗಿ ಅಲ್ಲೆಲ್ಲ ಊಟ ಗೀಟ ಮಾಡ್ಕೊಂಬಂದು ಆಮೆ ಕಡೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ರೀ ನಮ್ಮ ಸಬ್ಸ್ಕ್ರೈಬರ್ ಹೋಗಿದ ಮೇಲೆ. ಈ ಟೈಮ್ 5 ಗಂಟೆ ಆಯ್ತು. ಅಮ್ಮಾಗ ಬೇಡಮ್ಮ ಅಂಗಡಿಗೆ ಹೋಗೋದು ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ ರೀ ಅಮ್ಮ ರೀ. ಇಲ್ಲವಾ ಹೋಗ್ತೀನಿ ಅಂತ ಅಂದನಾಕತ್ತಾರ. ಆಯ್ತು ಬಿಡ್ರಿ ಅಂತಂದೆ ರೀ. ಹೋಗ್ತೀವಿ ರೀ. ಮೀನು ಸಾಮಾನು ಅದೆಲ್ಲ ತೆಗೆದು ಅವ್ರಿಗೆ ಹೋಗಿ ಕುಂದಿರ್ಸಿ ಬಂದ್ಮೇಲೆ ಮತ್ತೆ ಸ್ಪೆಷಲ್ ಐತ್ರಿ ಇವತ್ತು ನೈಟ್ ಮಾಡೋದು ನಾವು ಬಕ್ರಿ ಹಬ್ಬದ ಸ್ಪೆಷಲ್ ರೀ. ಅದೇನಂತ ಅಂದು ನಾನು ಸ್ಟೆಪ್ ಬೈ ಸ್ಟೆಪ್ ತೋರ್ಸ್ಕೊಂತ ಹೋಗ್ತೀನಿ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋ ನೋಡಿರಿ. ಮತ್ತು ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ರೀ, Subscribe ಮಾಡ್ಕೊರಿ. ಅಂದ್ರೆ ನಾವು ಬಿಡುವಂಥ 8 ಗಂಟೆಗೆ ಬಿಡುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವೆ ಫ್ರೆಂಡ್ಸ. ಮತ್ತು ನನ್ನ ವಿಡಿಯೋ ಶೇರ್ ಮಾಡಿರಿ. ಅಮ್ಮಗೆ ಹೋಗಿ ಅಂಗಡಿ ಕಳಿಸಿ ಬಂದಿರಿ ನಾವು. ಇಲ್ಲಿ ದಾಲ್ಚೆ ಬಿಸಿ ಇಟ್ಟೀನಿ ರೀ. ದಾಲ್ಚೆ ಬಿಸಿ ಹಾಕತ್ತ ಆಮೇಲೆ ಕಡೆ ಸುರ್ಕೊಂಬ ಆ ಗುಂಡ್ಯಾಗಿಂತ ಈ ಗುಂಡಿ ತೆಗ್ದೀನಿ ರೀ. ಮತ್ತು ಇವಾಗ ಅನ್ನ ಅದೆಲ್ಲ ಸ್ವಲ್ಪ ಸ್ವಲ್ಪ ಐತಿ, ಎಲ್ಲ ತೆಗೆದು ಪಲ್ಯ ಗಿಲ್ಲೆಲ್ಲ ಬಿಸಿ ಮಾಡಿದೆ, ಚಿಕನ್ ಪಲ್ಯದೆಲ್ಲ. ಆರಿಫ ಬಾಂಡೆ ಒಯ್ಯಾಕತ್ತಾಳ್ರಿಪ್ಪ. ಆ ಕಡೆ ಮನೆಗೂ ಈ ಕಡೆ ಮನೆಗೂ ಎಲ್ಲ ಕಡೆ ಕೂಡ್ಸ್ಕೊಂಡು ತೊಗೊಂಡು ಹೋಗಾಕತ್ತಾಳ್ರಿ. ನಾ ಖಾಲಿ ಮಾಡಾಕತ್ತೀನಿ. ಇಬ್ಬರು ಅಕ್ಕ ತಂಗಿ ಕೂಡಿ ತಿಕ್ಕೊಂಬರ್ತಾರಂತ್ರಿ ಅವ್ರು. ಆರಿಫ, ಇವಾಗ ಹಬ್ಬದ ಸ್ಪೆಷಲ್ ನೈಟ್ ಅಡುಗೆ ಏನ ಅಂತ ಹೇಳಂದ್ರ 2 ಲೇಯರ್ ಇದನ್ನ ಮಾಡೋದು.
ಹ್ಞೂ. ಹ್ಞೂ.
ಏನಂದ್ರ ಚಿಕನ್ ಬಿರಿಯಾನಿ ಮಾಡೋದಮ್ಮ ಇವತ್ತು.
2 ಲೇಯರ್.
<laughs> 2 ಲೇಯರಿಂದ ಬಿರಿಯಾನಿ ಮಾಡ್ತೀನಿ ನಾನು.
ಹ್ಞೂ.
ಅದು ಹೆಂಗ ಅಂತ ಅಂದ್ ನೋಡ್ಬೇಕೀಗ ನೀವು.
ಅದು ಗೊತ್ತಲ್ಲ ಐತ್ ಬಿಡು ನನಗೂ.
ಕುತೂಹಲ ಐತಿಲ್ಲ, ಅದನ್ನ ಮಾಡಿ ನಾನು ತೋರಿಸ್ತೀನಿ.
ಹ್ಞೂ.
ಸ್ಪೆಷಲ್ ಬಿರಿಯಾನಿ ಅದು ಹಬ್ಬದ್ದು, ಹೌದಿಲ್ಲ?
ಹ್ಞೂ.
ಹಂಗಾಗಿ ಸ್ವಲ್ಪ ಸ್ಪೆಷಲ್ ಸ್ಪೆಷಲ್ ಇದ್ರೆ ಚಲೋ ಅನ್ಸುತ್ತಲ್ಲ, ಹಂಗಾಗಿ ಈಗ ಅದಕ್ಕೆ ಏನ್ ಮಾಡೋಣ ಅಂತ ಹೇಳಿದ್ರೆ ಮೊದ್ಲಿಗೆ ಉಳ್ಳಾಗಡ್ಡಿ ಕರ್ಕೊಂಬಿಡೋಣ ನಾವು.
ಹೌದು. ಹ್ಞೂ.
ಎಣ್ಣೆ ಕಾದಿರ್ಬೇಕಂತೀನಿ ನಾನು.
ಚಾಲೆಟ್.
ಈಗ ಸ್ವಲ್ಪ ಬ್ರೌನ್ ಕಲರಿಗೆ ಬರೋವರೆಗೂ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಬಿಡೋಣ ನಾವೀಗ.
ಹ್ಞೂ.
ಚಲೋ ಕಡಕಾಗೋಣ.
ಉಳ್ಳಾಗಡ್ಡಿ ಫ್ರೈ ಅದು ಮಮ್ಮಿ.
ಉಳ್ಳಾಗಡ್ಡಿ ಫ್ರೈ ಅದ ನೋಡಮ್ಮ, ಮಸ್ತ್ ಈ ಥರನ ಇದಾಗಬೇಕು, ಕುರು ಕುರು ಅನ್ನಂಗೆ ಆಗಿರ್ಬೇಕಲ್ಲ, ಆಗ್ಬಿಡ್ತಾವೆ ಈ ಥರ ಬ್ರೌನ್ ಕಲರ್ಗೆ ನಾವು ಕರಿದ್ವಿ ಅಂತ ಹೇಳಿದ್ರೆ ಅವನ್ನ.
ಹ್ಞೂ.
ಈಗ ಏನು ಮಾಡೋಣಪ್ಪ ಅಂತೇಳಿ ಇಷ್ಟು ತಕೊಂಬಿಡೋಣ. ಈಗ ಎಷ್ಟು ಅಂತ ಹೇಳಿದ್ರೆ ಇವು ಅರ್ಧ ಕೆಜಿ ಉಳ್ಳಾಗಡ್ಡಿ ನೋಡು.
ಹ್ಞೂ. ಅರ್ಧ ಕೆಜಿ ಉಳ್ಳಾಗಡ್ಡಿ ಬಿರಿಯಾನಿ ಹಾಕಿರಿ.
ಅರ್ಧ ಕೆಜಿ ಉಳ್ಳಾಗಡ್ಡಿ, ಅರ್ಧ ಕೆಜಿ ಅಕ್ಕಿ, ಅರ್ಧ ಕೆಜಿ ಚಿಕನ್, ಪಾವು ಕೆಜಿ ಟಮಾಟೆ ಹಣ್ಣು, ಒಂದು ಪ್ಯಾಕ್
ಹ್ಞೂ. ಒಟ್ಟು 2-3 ಸಲ ಪಲ್ಯಕ್ಕೆ ಹಾಕೋದು ಟಮಾಟಿ ಉಳ್ಳಾಗಡ್ಡಿ ಅದೆಲ್ಲ ಒಮ್ಮೆ ಬಿರಿಯಾನಿ ಹಾಕ್ಬೇಕು.
ಪಾವು ಕೆಜಿ ಮೊಸರು
4-5 ಸಲ ಎಲ್ಲ ಅನ್ನೋದು ಅಂತೇಳಿ ಬಿರಿಯಾನಿ ಹಾಕ್ಬಿಡೋದು.
ಹಾಕ್ಬಿಡೋದು ನೋಡ.
ಹ್ಞೂ. ಚಲೋ ಆತ್ ಬಿಡು.
ಇಲ್ಲಿ ನೋಡ್ರಿ ಎಣ್ಣೆ ಕಾಯಿಗಿಟ್ಟಿನ ಒಂದು ಡಬ್ರಿ ಒಳಗ. ಈಗ ಸ್ವಲ್ಪ ಖಡಕ್ ಮಸಾಲೆ ಹಾಕೊಂಡ್ಬಿಡನ್ರಿ. ಖಡಕ್ ಮಸಾಲೆ ಏನಪ್ಪಾ ಅಂತ ಹೇಳಿದ್ರ ಸ್ವಲ್ಪ ಸಾಜೀರಿಗೆ, ಆಮೇಲೆ ಕಡೆ ಏಲಕ್ಕಾಯಿ, ಲವಂಗ, ಆಮೇಲೆ ಕಡೆ ಜಾವಿತ್ರಿ, ಪಲಾವ್ ಎಲೆ, ಚಕ್ಕಿ, ಇದು ಚಕ್ರ ಮಗ್ಗಿರಿ, ಇದಿಷ್ಟು ಹಾಕೊಂಡ್ಬಿಡನ್ರಿ ಇದ್ರೊಳಗೆ. ಓಹೋ, ಇದು ಕಾದ್ಬಿಟ್ಟದ್ರಿ ಎಣ್ಣೆ ಆಗಲಿ ಆಲ್ರೆಡಿ. ಈಗ ಏನ್ ಮಾಡೋಣಪ್ಪ ಅಂದ್ರ ಹಸಿ ಇದು ಬೆಳ್ಳುಳ್ಳಿ, ಆಮೇಲೆ ಕಡೆ ಅಲ್ಲದ ಪೇಸ್ಟ್ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕೊಲಿಲ್ರಿ ನಾನು, ಯಾಕಂದ್ರೆ ಉಳ್ಳಾಗಡ್ಡಿ ಆಲ್ರೆಡಿ ನಾವು ಕರ್ದು ಬಿಟ್ಟಿವ್ರಿ. ಈಗ ಎಣ್ಣೆ ಒಳಗೆ ಕರ್ಕೊಂಡ್ಬಿಟ್ಟಿನ್ರಿ ಅದನ್ನ, ಹಂಗಾಗಿ ನಾನು ಉಳ್ಳಾಗಡ್ಡಿ ಹಾಕ್ಲಿಲ್ಲ ರೀ. ಈಗ ನೋಡ್ರಿ ಅದು ಚಲೋ ಆಗ ಫ್ರೈ ಆಗೇ ಬಿಡ್ತ್ರಿ. ಈಗೇನ್ ಹಾಕೋಣಂತಂದ್ರ ಕರ್ದಂತ ಉಳ್ಳಾಗಡ್ಡಿ ಹಾಕೊಂಡ್ರಿ ಇದ್ರೊಳಗೆ.
ಅರ್ಧ ಹಾಕೊಂತೀನಿ ರೀ, ಅರ್ಧ ಹಂಗೆ ಇಡ್ತೀನಿ ರೀ. ಇಷ್ಟು ಹಾಕೊಳ್ಳೋಣ ಈಗ. ಇಷ್ಟು ಹಾಕೊಂಡು ಈಗ ಸ್ವಲ್ಪ ಎಣ್ಣೆ ಒಳಗೆ ಕೈ ಇಡನ್ರಿ ಇವನು. ಟೂ ಲೇಯರ್ ಬೇರೆ ಅಂತಂದ್ರೆ ಹೆಂಗಿರ್ಬೇಕಂತ ಅನ್ಸಾಕೈತೆ ರೀಪ ನಿನಗೆ?
ಹ್ಞೂ, ಹೌದು, ನಾನು ಅದೇ ಯೋಚನೆ ಮಾಡತ್ತೇನೆ.
ಹೌದಿಲ್ಲ? ಗೊತ್ತು ನನಗೆ, ಅದಕ್ಕೆ ಕೇಳಿದ್ ನಾನು. ಇದು ನೋಡ್ರಿ ಗರಂ ಮಸಾಲ. ಇದು ಗರಂ ಮಸಾಲ ರೀ. ಗರಂ ಮಸಾಲ ಸ್ವಲ್ಪ ತೊಗೊಂಡಿನ್ರಿ, ಯಾಕಂದ್ರೆ ನಾನು ಒಣ ಮಸಾಲೆ ಹಾಕಿದಕ್ಕೆ ಸ್ವಲ್ಪ ತೊಗೊಂಡಿನ್ರಿ. ಆಮೇಲೆ ಕಡೆ ಇದು ಬಿರಿಯಾನಿ ಮಸಾಲ ರೀ. ಇದು ಧನಿಯಾ ಪುಡಿ ರೀ. ಸ್ವಲ್ಪ ಸ್ಲೋ ಇಡನ್ರಿ ಗ್ಯಾಸ್. ಆಮೇಲೆ ಕಡೆ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಈಗ ಒಣ ಖಾರ ಪುಡಿ ರೀ ಇದು ಮಿಕ್ಸ್ ಮಾಡ್ತೀನಿ. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ ಸ್ವಲ್ಪ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಪುದೀನ ಸೊಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ಮಿಕ್ಸ್ ಮಾಡೋಣ್ರಿ. ಆಮೇಲೆ ಕಡೆ ಟೊಮೆಟೊ ಹಾಕೊಳ್ಳೋಣ್ರಿ, ಸಣ್ಣ ಹೆಸಂತ ಟೊಮೆಟೊ ಹಣ್ಣು. ಒಂದು 2ರಿಂದ ಒಂದು 4 ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಖಾರ ಅದಾವ್ರಿ ಇವು, ನಾನು 4 ಹಾಕೊಂಡೆ ನೋಡ್ರಿ. ಇವನ್ನ ಇದ್ರ ಹಾಕೊಂಡು ಮಿಕ್ಸ್ ಮಾಡೋಣ್ರಿ.
ಇದು ಕಟ್, ಇದು ತೆಗ್ದಿಲ್ಲ ನೀನು ತುಂಬ.
ಹಾಂ, ಇರ್ಲಿ ಬಿಡು, ಚಲೋ ಆಕೈತೆ, ಅದ್ರೊಳಗೆ ಚಂದ ಕಾಣಿಸ್ತವ.
ಹಿಂಗೆ ತುಂಬ ತೆಗ್ದು.
ಈಗ ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾಗಲ್ರಿ. ಈಗ ನೋಡ್ರಿ ಇವಾಗ ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡ್ಬೇಕ್ರಿ, ಯಾಕಂದ್ರೆ ತಳ ಹಿಡಿಬಾರ್ದು ಅಂತ ಹೇಳಂದ್ರೆ. ಈಗ ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗೆ ಹಾಕತ್ತಾವ. ಈಗ ಇದ್ರಾಗ ಏನು ಮಾಡೋಣ ಅಂದ್ರೆ ಮೊಸ್ರು ಹಾಕೊಂಬಿಡಣ್ರಿ. ಮೊಸ್ರು ಹಾಕೊಳ್ಳೋಣ್ರಿ. ಇಷ್ಟು ಮೊಸ್ರು ಹಾಕೊಂಬಿಡಣ್ರಿ. ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡೋಣ್ರಿ.
ಭಾಳ ಹುಳಿ ಹುಳಿ ಆಗೈತೆ ನೋಡು ಮಮ್ಮಿ ಮತ್ತೆ.
ಇಲ್ಲ, ಈಗ ಏನು ಮಾಡೋಣಪ್ಪ ಅಂದ್ರೆ ನಾವು ಇದೇ ಸ್ಟೇಜ್ ಒಳಗೆ ಚಿಕನ್ ಹಾಕೊಂಬಿಡಣ್ರಿ. ಈಗ ಚಿಕನ್ ಹಾಕೊಂಡು ಉಪ್ಪು ಹಾಕೊಳ್ಳೋಣ್ರಿ.
ಸ್ಟೇಜ್ ಅಲ್ಲ ಮಮ್ಮಿ, ಡಬ್ರಿ.
ಡಬ್ರಿನ.
ಸ್ವಲ್ಪ
ಆಕೆ ಕಬಾಬ್ ಮಾಡ್ತಾಳಂತ್ರಿಪ್ಪ. ಕಬಾಬ್ ಮಾಡ್ತಾ ಅಂತಂದ್ರೆ ಚಿಕನ್ ತೆಗಿಯನಕತ್ತ ಅಂದ್ರೆ 1 kg ಐತ್ರಿ ಅದು. ಅದ್ರ ತೆಗಿ ಮತ್ತೆ ಸಾಕನ ಈಗ ಅದಕ್ಕೆ ಅಷ್ಟ.
ಹಾಕಿ ಇನ್ನೂ ಸ್ವಲ್ಪ.
ಹೌದಿಲ್ಲ ಮತ್ತೆ ಅದಕ್ಕೆ ನೋಡು, ಇಷ್ಟಿಲ್ಲ ನಿಂಗೆ ಕಬಾಬ್ ಮಾಡಕ್ಕೆ.
ಇನ್ನೂ ಸ್ವಲ್ಪ ಹಾಕಿದ್ರೆ ಹಾಕ್ಬೇಕಂದ್ರೆ.
ಹಾಂ, ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕಂತ ಇಟ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಇನ್ನೂ ಸ್ವಲ್ಪ ಮೆತ್ತಗಾಗತ್ತೈತಿ. ಮಿಕ್ಸ್ ಮಾಡ ಮಮ್ಮಿ.
ಉಪ್ಪು ಹಾಕಬೇಕು, ಆಮೇಲೆ ನಾನು ನೋಡಿ ಉಪ್ಪು ಹಾಕ್ತೀನಿ ರೀ.
ಹ್ಞೂ.
ಈಗ ಒಂದು 10 ನಿಮಿಷ ಮುಚ್ಚಿಬಿಡೋಣ ಚಿಕನ್ ಮೆತ್ತಗಾಗೋವರೆಗೂ. ಇದನ್ನ ಅಲ್ಲಿವರೆಗೆ ಸ್ವಲ್ಪ ಅನ್ನಕ್ಕೆ ಇಟ್ಕೊತೀನಿ ರೀ ನಾನು. ಇಲ್ಲಿ ಅಕ್ಕಿ ನೀರು ಹಾಕಿಬಿಡಣ್ರಿ.
ಮಮ್ಮಿ.
ನಾನು ಅರ್ಧ ಕಲ್ಪ ಅಕ್ಕಿ ತೊಗೋಬೇಕಂದ್ರೆ ಆರಿಪ ಇನ್ನೊಂದು ಸ್ವಲ್ಪ ಜಾಸ್ತಿನೇ ತೊಗೊರಮ್ಮ, ನಮ್ಗೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ಅನ್ನಕತ್ತಾಳ್ರಿ ಆಕಿ. ಅದಕ್ಕೆ ಮತ್ತೆ ಸ್ವಲ್ಪ ಪೋಣ ಕಲ್ಪ ತೊಗೊಂಡಿರ ನಾನು. ಇದು ಕಲ್ಪ ಐತೆ ನೋಡ್ರಿ ನಮ್ದು, ಇದ್ರ ತುಂಬ ತೊಗೊಂಡಿಲ್ರಿ, ಸ್ವಲ್ಪ ಅರ್ಧ ಅಷ್ಟ ತೊಗೊಂಡೇನಿ. ಈಗ ನೀರು ಹಾಕಿಬಿಡನ್ರಿ ಇವನು.
ಮಮ್ಮಿ, ಒಂದು ಸುರ್ಕೊಂಬ ಬಂತು ಈಗ ಒಂದು ಮನೆಗೆ.
ಸರಪ್ಪ ಕೊಟ್ಕ ಸರಿ ಸುರ್ಕೊಂಬರ್ರಿ.
ಚಲೋ ಆಗೈತೆ ಅದು.
ಚಲೋ ಆಗೈತಲ್ಲ?
ಹ್ಞೂ.
ಇಲ್ಲಿ ನೀರು ಕಾಯಕಿಟ್ಟಿನ್ರಿ ನಾನು. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಹಾಕೊಳ್ಳನ್ರಿ, ಹಸೆಕಾಯಿ. ಆಮೇಲೆ ಕಡೆ ಚಕ್ಕಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಎಲೆಕಾಯಿ ಲವಂಗ ಹಾಕೊಳ್ಳನ್ರಿ. ಕಾಳು ಮೆಣಸು ಹಾಕೊಳ್ಳನ್ರಿ ಒಂದು ನಾಲ್ಕೈದು. ಆಮೇಲೆ ಕಡೆ ಸಾಜೀರಿಗೆ ಹಾಕೊಳ್ಳನ್ರಿ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳನ್ರಿ. ಆಮೇಲೆ ಕಡೆ ಒಂದು ಅರ್ಧ ನಿಂಬೆ ಹಣ್ಣು ಐತ್ರಿ ಇಲ್ಲಿ. ನಿಂಬೆಹಣ್ಣು ಕಟ್ ಮಾಡಿ ಹಿಂಡ್ಬಿಡನ್ರಿ ಅದ್ರೊಳಗೆ. ಮತ್ತು ಸ್ವಲ್ಪ ಎಣ್ಣೆ ಹಾಕನ್ರಿ.
ಒಂದು ನಿಂಬೆಹಣ್ಣು ಐತು ಮಮ್ಮಿ, ಅರ್ಧ ಅಲ್ಲ.
ಅಂದ್ರೆ ಅಕ್ಕಿ ಏನಾಕವು ಕುಲ್ಲ ಕುಲ್ಲ ಬರೈತಮ್ಮ ಅನ್ನದ.
ಹಾಂ.
ಮಿಜ್ಜೆ ಆಗಲ್ಲ.
ನಿಂಬೆಹಣ್ಣು ಹಾಕಿದ್ರ?
ನಿಂಬೆಹಣ್ಣು ಮತ್ತೆ ಎಣ್ಣೆ ಸ್ವಲ್ಪ ಹಾಕ್ಬೇಕು.
ಹ್ಞೂ ಹ್ಞೂ.
ನಿಂಬೆಹಣ್ಣು ಹಾಕ್ಬೇಕು ಮತ್ತು ಎಣ್ಣೆನೂ ಹಾಕ್ಬೇಕು ಮಾತ್ರ ಒಂದಿಟ್ಟು. ಅಂದ್ರೆ ಏನಾಕೈತೆ ಅಂತ ಹೇಳಿದ್ರೆ ಇದು ಅನ್ನ ಮಿಜ್ಜಾಕೈತಲ್ಲ, ಹಂಗಾಗಲ್ಲಮ್ಮ, ಮೆತ್ತಗುನ ಆಗಿರತಿ ಮತ್ತು ಕುಲ್ಲ ಇದಾಗಿರತಿ. ಹಾಕೊಂಬಿಡೋಣ ಈಗ.
ಹಿಂಗೆ ನಾ ಏನ ನಿಂಬೆಹಣ್ಣು ಅದ್ರೊಳಗೆ ಹಾಕ್ತೀನಿ ಅಂತ ತಿಳ್ಕೊಂಡೆ.
ಹಾಕಿದ್ರೆ ಏನಿದಿಲ್ಲ, ಹಾಕ್ಲಿ ಅದ್ರಾಗ.
ಹಾಕ್ಬಿಡಿ.
ಚಲೋ ಆಗುತ್ತೆ.
ಈಗ ಎಣ್ಣೆ.
ಇದು ಉಪ್ಪು ಹಾಕ್ಬೇಕಲ್ಲ, ಉಪ್ಪು ಹಾಕಿ ಎಣ್ಣೆ ಹಾಕ್ತಿದ್ದಾರೆ. ಎಣ್ಣೆ ಕ್ಯಾನ್ ಆ ಕಡೆ ಓದಿನಿ ನಾನು. ಈಗ ಉಪ್ಪು ಹಾಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ ಇದ್ರ. ಈಗ ನೀರು ಕುದಿಯೋ ಮಟನ ಮುಚ್ಚಿಬಿಡೋಣ ಮುಚ್ಚಳ. ಇವಾಗ ಮತ್ತೆ ಕೈ ಆಡಕತ್ನೇರಿಪ್ಪ ನಾನು, ಇಲ್ಲ ಮತ್ತೆ ತಳ ಹಿಡಿಬಾರ್ದಲ್ರಿ. ಅದನ್ನು ಕುದಿಯೋಕೆ ಇಟ್ಟಕಿನ ಈ ಕಡೆ ಬಂದೆ ಮತ್ತೆ. ಇಲ್ಲ ತಾಳ ಹಿಡಿದಿಲ್ಲ, ಕುದಿಬೇಕ್ರಿ ಇದು ಇನ್ನೂ ಒಂದು 5 ನಿಮಿಷ 10 ನಿಮಿಷ ಕುದಿಲ್ರಿ. ಉಳ್ದಂಥ ಚಿಕನ್ಗಾರಿಪ್ಪ ಮಸಾಲೆ ಹಾಕಾಕತ್ಲರಿ. ಕಬಾಬ್ ರೀ, ಕಬಾಬ್ ಮಾಡಾಕ ರೆಡಿ ಮಾಡಾತಾಳಕಿ. ನಮ್ದಂತೂ ಬಿರಿಯಾನಿದು ಗ್ರೇವಿ ಮಸ್ತ್ ಘಮ ಘಮ ಅಂತ ಒಂದು ವಾಸನೆ ಬರತೈತ್ರಿ, ಸೂಪರ್ ಆಗಿರಿ. ಇನ್ನೊಂದು 2 ನಿಮಿಷ ಕುದಿಲ್ರಿ ಅದು.
ಹ್ಞೂ.
ನೀರು ಮಸ್ತ್ ಕುದಿಯಾಕೈತಮ್ಮ ಈಗ.
ಕುದತೈತೆ.
ನೋಡೋದು ಹೆಂಗೆ ಕುದಿಯಾಕೈತಿ. ಈಗ ನೀರು ಬಸ್ತೇನ ಇದ್ರೊಳಗಿನ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನ ಹಾಕೊಂಬಿಡೋಣ ಮ್ಯಾಮ್ ಅಕ್ಕಿನ ಇದ್ರೊಳಗೆ.
ಕುದತೈತಿ.
ನೀರೊಳಗೆ ಅಕ್ಕಿ ಹಾಕೊಂಬಿಡೋಣ.
ಹಗರ್ಕ.
ಸಿಡಿತಾವ ಮಾಮ.
ಹ್ಞೂ, ಹಂಗೆ ಮಾಡಿ ಹಾಕ್ತಿದ್ದೀನಿ.
ಈಗ ಒಂದು 50% ಅಮ್ಮ ಇದು. ನಾವು 80% 70% ಈಗ ಅಕ್ಕಿ ಕುದಿಸ್ಕೊಂತಿದ್ವಲ್ಲ, ಇದಿಲ್ಲ, ಇದು ಒಂದು 50% ಅಷ್ಟೇ ಕುದ್ರೆ ಸಾಕು. ಈಗ ಒಂದು ಅರ್ಧ ತಾಸು ಮುಂಚೆಕನ ನೆನೆ ಹಾಕಿದ್ವಿ ಅಕ್ಕಿನ, ನೆನ್ಬಿಟ್ಟಿರ್ತಾವ ಮಸ್ತಾಗಿ ಈಗವು. ಈಗೇನು ಮಾಡೋಣ ಅಂದ್ರೆ ಒಂದು 50% ನಾವು ಅಕ್ಕಿ ಕುದಿಸ್ಕೊಂಬಿಡೋಣ ಈಗ. ಚಲೋ ಹೊತ್ನಾಗೆ ಕೈ ಅಂತಾರೆ. ಕುದಿ ಬರ್ಲ್ರಿ ಈಗ. ಇವಾಗ ನೋಡ್ರಿ, ವಾವ್, ಎಷ್ಟು ಚೆನ್ನಾಗಿ ವಾಸನೆ ಬರತೈತಿ ನೋಡ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ಸಾಕ್ರಿ. ಇದು ಈಗ ಚಿಕನ್ ಗ್ರೇವಿ ಬಿರಿಯಾನಿ ಗ್ರೇವಿ ಮಾಡ್ಕೊಂಡಿದ್ರಿ, ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಅನ್ನ ರೆಡಿ ಮಾಡ್ಕೊಳನ್ರಿ ಈಗ ಅದನ್ನ. ಇವಾಗ ನೋಡ್ರಿ ಇಲ್ಲಿ, ಅನ್ನ ಒಂದು 50% ಕುದ್ದಿರ್ಬೇಕ್ರಿ ಇದು, ನಮ್ಗೆ ಅಷ್ಟ ಕುದ್ರೆ ಸಾಕ್ರಿ ಇದು. ಹಿಂಗೆ ಹೆಚ್ಚಿಗಿದ್ರೆ ಒಂದು ಸ್ವಲ್ಪ ಹೊಡ್ಯಾಕತೈತ್ರಿ, ಇಷ್ಟಾದ್ರೆ ಸಾಕ್ರಿ. ಯಾಕಂತ ಹೇಳಿದ್ರೆ ಭಾಳ ಆಗ್ಬಿಡ್ತಂದ್ರೆ ಮತ್ತೆ ಮಿಜ್ಜೆ ಆಗ್ಬಿಡೈತ್ರಿ ಅನ್ನ ರೀ. ಹಾಗಾಗಿ ಇವನ್ನೆಲ್ಲ ತೊಗೊಂಬಿಡನ್ರಿ ಬಂದಷ್ಟು ಬಂದಷ್ಟು. ಮತ್ತು ಅದು ಬಾಯ್ ಬಾಯಿಗೆ ಸಿಗಾಕತ್ತ ಅಂದ್ರೆ ಚಲೋ ಅನ್ಸಂಗಿಲ್ಲ ರೀ. ಎಲೆಕಾಯಿ ಏನೇನು ಸಿಗ್ತಾವ ಅಂತ ತೊಗೊಂಬಿಡನ್ರಿ.
ಫಸ್ಟ್ ಅದು ತಕೊ ಮಮ್ಮಿ, ಮತ್ತೆ ಬಿದಿಗಿಸ್ತದು.
ಇದಾಗ ತಕೋ. ಕುರ್ಬಾನಿದ ಮಟನ್ ಬರಾತ್ ಮಮ್ಮಿ.
ಬೆಳಗ್ಗೆ ಎದ್ದ ಸುರ್ನ ಅದಾವ ಅವು. ಇನ್ನು ಅದು ಹಂಗೆ ಇಟ್ಬಿಟ್ಟು ಫ್ರಿಜ್ನೊಳಗೆ ಅವನ್ನ. ಅದನ್ನ ನಾ ಮಾಡ್ಯಾನಮ್ಮ ಮಟನ್ ಇಂದ. ಇವತ್ತೇನು ಮಟನ್ ಬೇಡ. ನಾವು ಅದು ಮಟನ್ ಮಾಡಿದ್ರೆ ಮತ್ತೆ ಚಿಕನ್ ತಿನ್ನಂಗಾಗಲ್ಲ ನಮ್ಗೆ.
ಮಮ್ಮಿ ನಸನಪ್ಪ ನನಗೆ ಹಂಗೆ ಹಿಂಗೆ ಮಾಡಿ ಮಟನ್ ತಿನ್ಸೇ ಬಿಟ್ಲ ಒಂದು ಮಧ್ಯಾಹ್ನ.
ಯಾವಾಗ?
ಇವೇ ನನಗೆ ಟೇಸ್ಟ್ ಬರತ್ತದ ಚಿಕನ್ ಟೈಪ ಅನಿಸ್ ನನಗೆ. ಆಮೇಲೆ ನನಗೆ ಸ್ವಲ್ಪ ವಾಸನೆ ಬರತ್ತದ ಮಟನ್ ಅದಂತೆ.
ನಾವು ತಿನ್ನಂಗಿಲ್ಲ, ನಮ್ಗೆ ಚಲೋ ಅನ್ಸಂಗಿಲ್ಲ ಬಿಡುವ ಅದು.
ಇಲ್ಲ, ಚಿಕನ್ ಅದ ಅಂತ ನೋಡು ಮತ್ತು.
ಇವನ್ನೆಲ್ಲ ತೆಗೆದ್ನಿ. ಈಗ ಏನು ಮಾಡೋಣ ಅಂತಂದ್ರೆ ಈ ಸಾಣಿಗೆ ಒಳಗೆ ಬಸ್ಕೊಂಬಿಡೋಣ ನಾವು. ಈಗ ಒಂದು ಅರ್ಧ ಪಲ್ಯನ ನಾನು ಇದ್ರೊಳಗೆ ತಗೊಂತೀನಿ ಗ್ರೇವಿ ಚಿಕನಿಂದ. ಇವಾಗ ಎಷ್ಟು ತಗೊಳನ್ರಿ, ಸಾಕಲ್ಲ? ಇವಾಗ ಈ ಅಂದ್ ಇದು ಗ್ರೇವಿ ಒಳಗೆ ಏನು ಮಾಡೋಣಪ್ಪ ಅಂದ್ರೆ ಅರ್ಧನ ಹಾಕೊಂಬಿಡಣ್ರಿ. ಇದ ಟೂ ಲೇಯರ್ ಅಂತಂದ್ನಲ್ರ ನಾನು, ಇದ ನೋಡ್ರಿ ನಾನು ಮಾಡಾಕತ್ತಿದ್ದೀಗ.
ಇದ ಟೂ ಲೇಯರ್ ಅಂತಂದ್ರೆ.
ಇದ ಹಿಂಗೆ ಇದನ್ನ ಅಗಲಾಗಿ ಮಾಡ್ಕೊಳ್ಳೋಣ ಈಗ.
ನಾ ಏನ ಡಬಲ್ ಆಕೈತೆ ಚಿಕನ್ 1 ಕೆಜಿ ಹೋಗಿದ್ದು 2 ಕೆಜಿ ಆಕೈತೆ ಅಂತ ತಿಳ್ಕೊಂಡೇನಿ.
ನೀನು ಮತ್ತು ಹಂಗೆ ಆಕೈತೆ ತಗೋ. ಈಗ ಇನ್ನೊಂದು ಸ್ವಲ್ಪ ಅನ್ನ ಹಾಕೊಂಡ್ರೆ ಸಮ ಎರಡು ಲೇಯರ್ ಅಂದ್ರೆ ಮತ್ತೆ ಎರಡು ಥರನ ಆಗ್ಬೇಕು, ಕರೆಕ್ಟ್ ಆಗ್ಬೇಕಲ್ಲ, ಸಮ ಭಾಗ ಹೌದಿಲ್ಲ? ಹಾಗಾಗಿ ಈಗ ಇದನ್ನ ಹಾಕೊಂಡಿದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ.
ಆಮೇಲೆ ಕೊತ್ತಂಬರಿ ಪುದೀನ ಹಾಕೊಳ್ಳೋ, ಹೌದಲ್ಲ? ಗೊತ್ತಿತ್ತಂಗೆ.
ಆಮೇಲೆ ಕಡೆ ಸ್ವಲ್ಪ ಪುದೀನ, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು.
ದಮ್ ಬಿರಿಯಾನಿ ಏನು ಮಮ್ಮಿ ಇದು?
ಒಂದು ಕಡೆ ಮತ್ತು ಸ್ವಲ್ಪ ನಿಂಬೆ ಹಿಂಡನ ಇದ್ರ ಮೇಲೆ.
ಆ ಮಮ್ಮಿ? ಲಿಂಬೆಹಣ್ಣ.
ಎಷ್ಟು?
ಲಿಂಬೆಹಣ್ಣು ಹಿಂಡಿದ್ರೆ ದಮ್ ಬಿರಿಯಾನಿಯಲ್ಲಿದೆ.
ನಿಂಬೆ ಹಣ್ಣು ಹಿಂಡನಮ್ಮ. ಆಮೇಲೆ ಕಡೆ ಇದ್ರ ಮೇಲೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಏನು ಗ್ರೇವಿ ಐತಲ್ಲ ಇದು, ಗ್ರೇವಿ ಐತಲ್ಲ, ಇದನ್ನ ಹಾಕೊಂಬಿಡೋಣ ಇದ್ರ ಮೇಲೆ. ಚಲೋ ಹೊತ್ನಿಗೆ ಈ ಥರ ಹಾಕಿಬಿಡೋಣಂತ. ಈಗ ಈ ಥರ ಹಾಕೊಂಬಿಡೋಣ ರೀ. ತಡ್ರಿಪ್ಪ, ಆರಿಪ್ಪ ಒಂದು ಪೀಸ್ ಬೇಕಂತ್ರಿ ಈಗ.
ಇಲ್ಲಿ ಬಿಡ, ಅಷ್ಟೇ ಚಟ ಅನ್ನೋದು ಅಂದು ಉಣ್ತೇನೆ.
ಇರ್ಲೆ. ಈಗ ಏನು ಮಾಡೋಣ ಅಂದ್ರೆ?
ಭಾಳ ಸಣ್ಣದಿ ತಗೋ.
ಹೌದು ಬಿಡುವ.
ಇದು ಸಣ್ಣದೊಂದು ಹಡ್ಡಿ ಉಳ್ಸ್ಯಾಡ್ರಿ.
ತಗೋ, ಪಟ್ನೆ ಹಾಕ್ಲಿ ನಂದು.
ಬ್ಯಾಡ ತಗೋ, ಬಿರಿಯಾನಿ ಉಣ್ತೇನೆ ಆಮೇಲೆ ಮತ್ತೆ.
ಬಿರಿಯಾನಿ ಅಂತೀಯ? ಈಗ ಇದ್ರ ಮೇಲೆ ಏನು ಮಾಡಪ್ಪ ಅಂದ್ರೆ ಅನ್ನ ಹಾಕೊಂಬಿಡೋಣ. ಸ್ವಲ್ಪ ಉಳ್ಳಾಗಡ್ಡಿ ಉದುರಿಸಿದ್ರೆ, ಯಾಕಂದ್ರೆ ಉಳ್ಳಾಗಡ್ಡಿ ಭಾಳ ಅದಾವು ತೆಗೆದಿದ್ದು, ಹಾಗಾಗಿ ಮತ್ತು ಸ್ವಲ್ಪ ಹಾಕಿಬಿಟ್ಟೆ ನಾನು. ಈಗೆಲ್ಲ ಇದೇ ಥರ ಹಾಕೊಂಡು ನಾನು ಚೆಂದಾಗಿ ಈ ಥರ ಮಾಡೋಣ ಹಿಂಗೆ.
ಟೈಮ್ ಆಗಲಿ 8 ಗಂಟೆ ಆಯ್ತು ನೋಡಿ ಮಮ್ಮಿ.
ಹೌದಮ್ಮ, ಇದು ಮಾಡೋದು ಲೇಟ್ ಆಗುತ್ತೆ ಬಿಡಮ್ಮ.
ಟೈಮ್ ಹೋಗಿದ್ದು ಗೊತ್ತಾಗಲ್ಲ.
ಇದು ಅನ್ನ ಬೇರೆ ಮಾಡ್ಕೋಬೇಕು, ಎಲ್ಲ ಬೇರೆ ಮಾಡ್ಕೋಬೇಕಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ಹಿಡಿತೈತಮ್ಮ ಇದು.
ಟೇಸ್ಟ್ ಆಕೈತೆ ಬಿಡ ಆದ್ರೇನು.
ಈಗ ಮತ್ತೆ ಇದ್ರ ಮೇಲೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಇದ್ದದ್ದೆಲ್ಲ ಅಷ್ಟು ಹಾಕೊಂಬಿಡೋಣ್ರಿ, ಚಲೋ ಬರತ್ತೆ ರೀ. ಪುದೀನನ ಹಾಕೊಳ್ಳೋಣ್ರಿ.
ಮೆಣಸಿನ್ಕಾಯಿ ಅರಿಪ ಮೆಣಸಿನ್ಕಾಯಿ ಹಾಕೋಣ.
ಹ್ಞೂ.
ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಂತಡಿ ಇದ್ರ ಮೇಲೆ.
ಹ್ಞೂ.
ಈಗಿದು ಉಳ್ಳಾಗಡ್ಡಿ ಕರ್ದಿದ್ದಂತ ಎಣ್ಣೆ ರೀ, ಇದನ್ನೊಂದು ಸ್ವಲ್ಪ ಹಾಕೋಬೇಕ್ರಿ ಅದ್ರ ಮೇಲೆ. ಅಂದ್ರೆ ಅಕ್ಕಿ ಎಲ್ಲ ಅನ್ನ ಭಾಳ ಅಂದ್ರೆ ಭಾಳ ಸ್ಮೂತ್ ಆಗಿಬಿಡತ್ರಿ. ಈ ಥರ ಕರ್ದಂಥ ಎಣ್ಣೆ, ಹಸಿ ಎಣ್ಣೆ ಹಾಕೋಬಾರ್ದ್ರಿ. ಈ ಥರ ಸ್ವಲ್ಪ ಕರ್ದಂಥ ಎಣ್ಣೆನ ಇದ್ರ ಮೇಲೆಲ್ಲ ಈ ಥರ ಹಾಕೋಬೇಕ್ರಿ ಹಿಂಗೆ.
ಸ್ವಲ್ಪ ಹಾಕುವ, ಸಾಕ್ಬಿಡು.
ಪೂರ ಹಾಕೊಂಡಂದ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ ಅದು. ನೀನು ಸಾಕಂತಿದ್ದು ಬಿಟ್ಟೆ ತಗೋ ನಾನು, ಯಾಕಂದ್ರೆ ನಾ ಎಣ್ಣೆ ಜಾಸ್ತಿ ಯೂಸ್ ಮಾಡಿಲ್ಲ ಇಲ್ಲಿ ಬಿರಿಯಾನಿಗೆ ನಾನು.
ಭಾಳ ಎಣ್ಣೆ ಬೇಡ.
ಎಣ್ಣೆ ಹಾಕಿಲ್ಲ ನಾನು ಜಾಸ್ತಿ ಎಣ್ಣೆನ. ಆಮೇಲೆ ಕಡೆ ಈಗ ತುಪ್ಪ ಹಾಕೊಂಬಿಡೋಣ.
ಹ್ಞೂ.
ಅಂದ್ರೆ ಬಿಸಿ ಆತಂದ್ರೆ ಆಮೇಲೆ ಕಡೆ ಎಲ್ಲ ಕಡೆ ಇದಾಕದೆ, ಒಂದೇ ಕಡೆ ಹಾಕಿದ್ರೆ ಒಂದೇ ಕಡೆ ಆಗ್ಬಿಡುತ್ತೆ ಮತ್ತೆ.
ಹ್ಞೂ ಹ್ಞೂ.
ಹಿಂಗೆ ಒಂದು 4 ಟೀ ಸ್ಪೂನ್ ಅಷ್ಟು ತೊಗೊಂಡು ತುಪ್ಪನ ಹಾಕೊಂಬಿಡು. ಕಾಣಕೈತಿ ನಂಗೆ ಮ್ಯಾಗಿನ ಥರ ತಗೋ.
ಕಾಣತೈತಿ.
ಕಾಣತೈತೆ. ಹ್ಞೂ, ಚಲೋ ಆಯ್ತು. ಈಗ ಏನು ಮಾಡೋಣಪ್ಪ ಅಂದ್ರೆ ಫುಡ್ ಕಲರ್ ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಬಿಡ್ರಿ. ಫುಡ್ ಕಲರ್ ನಾನು ಒಂದು ಸ್ವಲ್ಪ ಯೂಸ್ ಮಾಡಾಕತ್ತೀನಿ ಇಲ್ಲಿ.
ಫುಡ್ ಕಲರ್ ಹಾಕೊಂತೆ?
ಹ್ಞೂ, ಹಾಕೊಂತೀನಿ. ಇದು ರೆಡ್ ಅದ್ರಿ, ರೆಡ್ ಫುಡ್ ಕಲರ್. ಆಮೇಲೆ ಕಡೆ ಸ್ವಲ್ಪ ಹಸಿರ್ದು ಹಾಕ್ತೀನಿ ರೀ.
Green food colour.
ಹ್ಞೂ, ಗ್ರೀನ್ ಚಲೋ ಐತೆ ಬಿಡುವ, ಚಲೋ ಇರ್ತೇನ? ಏನು ಹಾಕ್ಲೇ ಬೇಡ ಒಂದು ಗ್ರೀನ್?
ಹಾಕ, ಚಲೋ ಆಕೈತಿ.
ಹಾಕ್ಲೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಹಂಗಾದ್ರೆ.
ನೀರು ಮಿಕ್ಸ್ ಮಾಡಿದ್ರೆ ಇದಾಕೈತಿ.
ಹ್ಞೂ, ಬೇಕಂದ್ರೆ ಹಾಕೊಳ್ರಿ, ಬೇಡ ಅಂದ್ರೆ ಇಲ್ಲ, ಅದಕ್ಕೇನು ಹಾಕೋಬೇಕಂತೇನಿಲ್ಲ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನು ಅಳಿ ಬಿಟ್ಬಿಡೋಣ ಒಂದು 10-15 ನಿಮಿಷ ರೀ, ಸಣ್ಣ ಉರಿಲಿಂತ ನೋಡು.
ಹ್ಞೂ.
ಈಗ ಸ್ಲೋ ಇಟ್ಟು ಆಮೇಲೆ ಕಡೆ ಒಂದು ದೊಡ್ಡ ಒಂದು ಗುಣ್ಕಲ್ ಅದ್ರ ನಮ್ಮ ಮನೆಯೊಳಗೆ ಗುಣ್ಕಲ್ ಇರ್ಬಿಡ್ತೀನಿ ಅದ್ರೊಳಗೆ.
ಅರ್ಶಿಯ ಕುಂದ್ರಸೋಣ ಮಮ್ಮಿ, ಅರ್ಶಿಯ ಕುಂದ್ರಸೋಣ.
ಹೋಗ ಹೋಗ್ಲಾರ್ದಂತ. ಹಾಂ, ಅರ್ಶಿನ ಕುಂದ್ರಸ್ತೀಯ?
ಹ್ಞೂ.
ಕೇಳ ಕುಂದ್ರತಾನ ಅರ್ಶಿಯ?
ಸುಮ್ಮನೆ ಮತ್ತೆ ಬೈಸಿ ಇಟ್ಬಿಟ್ಟು.
ನೀನ್ ಕುಂದ್ರಸ್ತಾ ಅಂದೋಣ ಮಾಯದ ಮೇಲೆ ಕುಂದಿರ್ತೀಯ? ಆ ದಬ್ರಿ ಮೇಲೆ, ಬಿರಿಯಾನಿ ಮೇಲೆ.
ಆಕೆಗ ಕುಂದ್ರನ ಅಂತ ಆಕಿ.
ಈಗ ಇದು ಕುಲ್ಲ ಕುಲ್ಲ ಆಗತ್ರಿ, ಹಂಗಾಗಿ ಇದನ್ನ ಮುಚ್ತೀನಿ ರೀ. ಇದನ್ನ ಮುಚ್ಚಿ ಇಲ್ಲಿ ಗುಣ್ಕಲ್ ಐತ್ರಿ ದೊಡ್ಡದು. ನಮ್ ಗುಂಡಾಣ ಬಂದಾನ. ಅಲಿಶಾನ, ಹಾ ಏನ್ ಮಾಡಾಕತ್ತೀರಿ? ಹಾ, ನಿಂದ ಇಲ್ಲೇಪ್ಪ ಮನ್ಯಾಗ ಅಷ್ಟ, ನಿಂದ ಅಲ್ಲಿ ಶಾಲಿ ಒಳಗೆ ನೋಡಿ ಒಂದು ಬಿಸ್ಕಿಟ್ ತಿಂದು ಬಂದಿದ್ದಿ. ನಮ್ಮ ಅಕ್ಕನ ಬಿಸ್ಕಿಟ್ ಎಲ್ಲ ಆಯ್ ಮಾಡಿರ್ತಿದ್ದೆ ಅಲ್ಲಿ ತೊಗೊಂಡು ತೊಗೊಂಡು ಗವ ಗವ ತಿಂದು.
ಸುರ್ಕುಂಬ ಏನ್ರಿ ಬಾರಿ ಮಾಡ್ರಲ್ಲ ಡೇ.
ಸುರ್ಕೊಂಬ ಕುಡ್ದೇನಪ್ಪ? ಹ್ಞೂ, ಕುಡಿ, ಚೆನ್ನಾಗೈತಮ್ಮ.
ಸುರ್ಕುಂಬ ಮಸ್ತ್ ಆಗೈತ್ ಬಿಡ್ರಿ.
ಏ ಅದಕ್ಕೆ ಗೋಡಂಬಿ, ಬಾದಾಮಿ.
ಹ್ಮ್. ಅಲ್ರಿ, ಇವತ್ ಹಬ್ಬದಾಗ ಹೋಗ್ಯಾವಲ್ರಿ ದಾದಿ.
ಬ್ಯಾಡ ಅಂದ್ರೆ ಕೇಳಿಲ್ವ ಅವ್ರು.
ಹ್ಮ್
ಹ್ಞೂ, ಬಂದಾರಂತ ಅಲ್ಲಿ ಅದು ಪುಪ್ಪರ್.
ಹ್ಮ್ ಹ್ಮ್ ಹೌದ್ರಿ.
ಹ್ಞೂ, ಅಂದ್ರೆ ಇದು ಪಾನಿಪುರಿ ಅವಂಗ ಸ್ವಲ್ಪ ಅಡ್ಗೆ ಕಟ್ಟಾಕತ್ತೀನಮ್ಮ ಅವನಿಗೆ.
ಹ್ಮ್ ಹ್ಮ್
ಅದಕ್ಕೆ ಎದ್ರ ಕಟ್ಬೇಕಂತ ಕೇಳ್ದಾಗ ಗದ್ಲಿತ್ತು, ಸಿಮ್ಮನ್ ದನಿ ಕೇಳ್ತ ನನಗೆ.
ಹ್ಮ್ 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 ಹ್ಮ್.
ನೀನು ಬಂದೇನ ಅಂತ ಕೇಳಿದೆ ನಾನು. ಯಾರು ಬಂದಾರ ಮಲ್ಲಿ, ಸಿಮ್ಮನ್ ದನಿ ಕೇಳಾಕೈತಲ್ಲ ಅಂತಂದು, ಇದು ಪುಪ್ಪರ್ ಬಂದಾರ ಅಂತ ಹೇಳಿದ್ರು.
ಹೋಗೋ ನಡಿ ಬಂತಲ್ಲೇ.
ಅಡುಗೆ ಮಾಡಾತಿ ನಾನು.
ಇರ್ಲಿ ತಗೋ ಬಾ.
ಆಮೇಲೆ
ಬಾ, ನಾ ಒಬ್ಬಾಕೆ ಆಗ್ತೀನಿ.
ಸುರ್ಕುಂಬ ಕುಡ್ದಿವಾ?
ಏ ತಡಿವಾ, ನನ್ನ ಮಗ ಭಾಳ ಆಗೈತೆ, ಡ್ರೈ ಫ್ರೂಟ್ಸ್ ಭಾಳ.
ಹ್ಞೂ, ಹಾಕೋ ಹಾಕೋ ನೀನು. ಕುಡ್ದು ದಾದಿಮ್ಮನ ಕಡೆ ಹೋಗಿ ಬಾ ಹಂಗಾದ್ರ. ಹೋಗಿ ಬಂದ್ಮೇಲೆ ನಾನು ಇನ್ನೂ ಬಿರಿಯಾನಿ ಮಾಡಾಕತ್ತೀನಮ್ಮ. ಡಬಲ್ ಲೇಯರ್ ಬಿರಿಯಾನಿ ಮಾಡಾತೀನಿ ನಾನು ಇವತ್ತು. ಹ್ಞೂ, ಅಯ್ಯೋ ಮಸ್ತ್, ಅದು ಒಂದು ಸ್ಪೆಷಲ್ ಮಾದ.
ನೋಡೋಣ ತಡಿ, ನೋಡೋ ಅಂತ.
ನೀ ಎಲ್ಲಿ ನೋಡ್ರಕ್ಕಿಲ್ಲ, ನೀ ಎಲ್ಲಿ ಕೇರಕ್ಕಿಲ್ಲ ಅಂತ ತಿಂದ್ರಕ್ಕೂ ಇಲ್ಲ ನೀನ. ನಮ್ಮ ಬಜ ಕೈ ಕೊಟ್ಟಿವನ ಬೆಳಿಗ್ಗೆ ಏನಿಲ್ಲ. ಅಯ್ಯೋ ತಡಿ, ಹಿಂದೋಕಿನ್ ತಡಿ, ಹಿಂದೋಕಿನಿ ಹಿಂದಕ್ಕೆ. ಏ ಕೊಟ್ಟಿಲ್ಲ, ಬೆಳಿಗ್ಗೆ ಎದ್ದು ಬಂದ ತಕ್ಷಣ ಆಲೆ ಬಂದು ಕುತ್ಕೊಂಡ್ಬಿಟ್ಟಾರ. ಈಗ ಕೊಡೋಣ ಬಿಡಿಲ್ಲ ಯಾರಿಪ್ಪ, ವಿಡಿಯೋದಾಗ ಬರ್ಲಿ. ನಾವು ಕೊಟ್ಟದ್ದು ಸಾಕ್ಷಿ ಬೇಕಲ್ಲ, ಮತ್ತೆ ಕೊಟ್ಟೆ ಇಲ್ಲ ಕೈ ಅಂದ್ರೆ ಮೇಡಮ್ ಮತ್ತೆ.
ತಡ್ರಿ, ತಡ್ರಿ.
ಆಮೇಲೆ ಕಡೆ
ಬೇಡ ಚಾ.
ಕೈಯ ಕೊಟ್ಟಿಲ್ಲ ಅಂತಂದ್ರ ಮತ್ತೆ ಸಾಕ್ಷಿ ಬೇಕ್ ಬೇಡ.
ಬಡ ಆಶೀರ್ವಾದ ಇದೆ.
ಇದೇ ಕರ್ಮದಿಲ್ಲ ಮಪ್ಪಿ
ಕೊಡ್ರಿಪ್ಪ.
ಗರ್ಭದಿನ ಬಿ.
ಕೈ ಬೇಡ್ರಿ.
ಅಯ್ಯ, ಅಭಿ ಹೋನಾ ಚಾ.
ಗೊತ್ತದೆ.
ಈ ಸಲ ಲಾಲ್ ಚಾ ಕೊಡ್ತಾರೆ.
ಅಯ್ಯೋ ಅಯ್ಯೋ, ಲಾಚ್ ಹಡ್ಕ ಕೊಟ್ಟು ಆಶೀರ್ವಾದ ಮಾಡ್ಬೇಕಂತ ನೋಡ್ರಿ. ಅಕ್ಕಗಳು ಹೆಂಗ ಆಶೀರ್ವಾದ ಮಾಡಕತ್ತಾರ ನೋಡ್ರಿ ಅಲ್ಲಿ.
ರೀ, ಅವ್ರು ಒತ್ತಷ್ಟು ನಮಗ್ ಚಲೋ ಆಗ್ತದೆ ಅಂದ್ರಿ.
ಹೌದನ? ಆಶೀರ್ವಾದ ಮಾಡಿ ಚಾಚ ನನಗಂತ ಹಾಕ್ಬೇಕಿತ್ತು. ಲಾಚ್ ಹಡ್ಕದ್ಯಾಕ ಆಶೀರ್ವಾದ ಅಂತ. ಇವ್ರ ಕಾಮಿಡಿ ನೋಡ್ಬೇಕ್ರಿ ನೀವನ್ನ. ನಾನು ಇನ್ನೂ ಜಾಸ್ತಿ ತಗೊಂಡ್ರಂಗಿಲ್ರಿ, ಸ್ವಲ್ಪ ಅಷ್ಟ ತಗೊಂಡಿರ್ತೀನಿ ರೀ. ಆರಿಪ್ಪನ್ ಜೋಡಿ.
ಸ್ವಲ್ಪ ಅಷ್ಟ ತಗೊಂತೀರಿ.
ಇಲ್ಲಿ ನೋಡ್ರಿ, ಇವಾಗ ನಾನು ಗ್ಯಾಸ್ ಬಂದ್ ಮಾಡಿದ್ರೆ ಒಂದು 15-20 ನಿಮಿಷ ಬಿಟ್ಟು ನಸ್ರಿನ್ ಕುತ್ಕೊಂಡಿದ್ಲು ರೀ. ಹಾಗಾಗಿ ಈಗ ಅದು ಹಂಗೆ ಇಲ್ರಿ, ಅದನ್ನೇನು ತೆಗಿಯಂಗಿಲ್ರಿ. ಈಗ ಸ್ವಲ್ಪ ಅದ್ರೊಳಗೆ ಹೋಗೋದ್ರೊಳಗೆ ಮಾತಾಡಿ ಬಿಡತ್ತಿ. ಅಂಗಡಿಗೆ ಹೋಗಿ ಬರ್ತೀರಿ. ನಾನು ಪಾಪ ಪಾನಿಪುರಿ ಹುಡುಗರಿಗೆ ಅಡುಗೆ ಕಟ್ಕೊಂಡಿನಿ ರೀ, ಅಲ್ಲಿ ಕೊಟ್ಟು ಬರ್ತೀನಿ.
ನಾಳೆ ಮತ್ತೆ ಎಷ್ಟ್ರ ಪಾನಿಪುರಿ ಕೊಡ್ತಾರ.
ಇಲ್ವಾ, ಹಂಗೇನಿಲ್ಲ. ಅರ್ಶಿ ಅನ್ನಕತ್ತ ಪಾನಿಪುರಿ ಇಸ್ಕೊಂಡ್ ನೋಡ ಅಂತ, ಸುಮ್ ಕುಂದ್ರ ಸಾಕು ಅಂತ ಹೇಳಿದೆ ಮತ್ತೆ.
ನೀವು ಹಿಂಗ್ ಕೊಡ್ತೀರ? ನೀವು ಹೇಳ್ಬೇಕಿಲ್ಲ, ನಾನು ಅಲ್ಲಿ ಸುರ್ಕೊಂಬರ್ಕೊ ಏನ್ ಕುಡಿತಿದ್ದಿಲ್ಲ. ನಾವು ಸಪ್ರೇಟ್ ಮತ್ತೆ ಪಾನಿಪುರಿ ಅವ್ರ್ ಕೊಡ್ತಿದ್ದ.
ಬಂದಿರಿ ನಾವು ಇಲ್ಲಿ ಅಮ್ಮನ ಕಡೆ ರೀ. ಏನು ಉದ್ದಾಗಿದ್ದ ಬಿಡಂಗಿಲ್ಲ ಅಂತ ಆಡ್ರಿ ಹೆಸ್ರನ್ನ. ಉದ್ದಾಗ ಏನು ಬೇಡ ತಗೋ, ಅಷ್ಟ ಸಾಕು.
ಅಲ್ಲ, ಉದ್ದು ಬಿದ್ರ ಜಿಂಗೆ ಬಾಯಾಗ ಬರ್ತಾವ.
ಹ್ಞೂ, ಮತ್ತು ಅಮ್ಮ ಆ ಹುಡುಗರು ಕೊಡ್ರಮ್ಮ ಪಾನಿಪುರಿ ಅವ್ರಿಗೆ. ಹಾಂ, ಇದು ಸುರ್ಕೊಂಬನ ಹಾಕೊಂಬಂದಿ ನೋಡಮ್ಮ ಪ್ಲಾಸ್ಟಿಕ್ಕಿನ ಡಬ್ಬಿ ಒಳಗೆ.
ಆತ್ ನಮ್ಮದು.
ಅಂಗಡಿಗೆ ಹೋಗಿ ಬಂದ್ವಿ ನಾವು. ಹೋಗಿ ಬಂದೆ ಅಲ್ಲಿ ಹದಿಶಾನ ಊಟ ಮಾಡ್ತಾನಂತ ಹಾಕೊಡೋಣ ಅವಂಗ. ನೋಡಮ್ಮ, ನಂದು 2 ಲೇಯರ್ ಬಿರಿಯಾನಿ ಹೆಂಗಾತ?
ಮಸ್ತ್ ತಗೋ.
ಹಾಂ.
ಮಸ್ತ್.
ನೋಡು ಹೆಂಗಾಗೈತಿ. ಮಸ್ತ್ ಐತಿದಿಲ್ಲ? ಮಸಾಲೆ ಗಿಸಾಲೆ ಎಲ್ಲ ಬರೋಬ್ಬರಿ ಆಗೈತಿ. ಹಿಡಿ ಮೇಲೆ ಇದು ಅಡ್ಮಿಷನ್ ಕೊಡಿ.
ಉಸ್ಮಿನ ಉಣ್ಣಾಕ ಒಲ್ಲೆ ನಾದಾಳಿಗೆ.
ಹಾಂ, ಒದನಕತ್ತ ಕೊಟ್ಟು ಕಸಿ ನಾನು ಉಣ್ಣೋಗು ಅಂತಂದು. ನೀ ಹೇಳ್ಬೇಕು ಹೆಂಗಾಗೈತೆ ಅಂತಂದು. ನೀನವಲ್ಲ ಅಂತಂದ್ರ ಏಯ್ ಉಂಡ ಸುಮ್ಮನೆ ಬಾಯಿ ಮುಚ್ಕೊಂಡು ಉಣ್ಬೇಕ.
ಬಾಯಿ ಮುಚ್ಕೊಂಡು ಹೆಂಗೆ ಉಣ್ಣಾಕ ಮಮ್ಮಿ ಪಾಪಗೆ.
ನೋಡ್ವಾ, ಮಸಾಲೆ ಗಿಸಾಲೆ ಎಲ್ಲ ಕರೆಕ್ಟಾಗಿ ಐತೆ. ಅರ್ಶಿನಿಂಗ್ ಹಾಕೊಂಡೆ.
ಅರೆಪ್ಪ, ನೀವು ಉಂತೇನ?
ಒಲ್ವಾ ನಂಗೆ.
ಉಣ್ಣಮ್ಮ ಡ್ಯಾಶ್ ಉಣ್ಣನ್ನ ಹೆಂಗೈತೆ ನೋಡ, ಹೇಳ.
ಏ ಸುರ್ಕುಂಬನ ಬಾ.
ದಾಲ್ಚೆ ಹಾಕ್ಲಿನ ಅದ್ರ ಒಂದಿಟ?
ಏ, ಇಲ್ಲ.
ಇದು ಚಟ್ನಿ ಮಾಡ್ಲ ಅಂತ, ದಾಲ್ಚೆ ಭಾಳ ಐತಿ, ಅದಕ್ಕೆ ಚಟ್ನಿ ಮಾಡ್ಲ ನಾನು.
ಕಲರ್ಫುಲ್ ಆಗೈತಲ್ಲ.
ಹಾಂ, ಕಲರ್ಫುಲ್ ಆಗೈತೆ.
ಭಾರತ್ ಮಾತಾ ಕಿ ಜೈ ಆಗೈತಿ.
ಹೌದನ?
ಕೇಸರಿ ಬಿಳಿ ಹಸಿರು.
ಹಾಂ, ಟೂ ಲೇಯರ್ ಬಿರಿಯಾನಿ. ಉಂಡು ಉಂಡು ನೀನು, ತಣ್ಣಗಾಗ್ಲದ ಆಮೇಲೆ ಹೇಳೋದಂತೆ. ಇಲ್ಲ ರೀಪ, ಕಬಾಬ್ ಕರಿತಾಳಂತ್ರಿ. ಹ್ಞೂ, ಹಾಕಾಯ್ತು. ನಾನು ಒಂದು ತುತ್ತು ನೋಡಿದ್ರಿಪ್ಪ, ಇಷ್ಟು ಟೇಸ್ಟ್ ಆಗೈತಿ ಬಿರಿಯಾನಿ ನಿಜವಾಗ್ಲು. ಅಯ್ಯೋ, ಸೂಪರ್ ರೀ. ನೋಡ್ರಿ, ನಮ್ದು ಬಕ್ರೀದ್ ಹಬ್ಬದ ಸ್ಪೆಷಲ್ ಬಿರಿಯಾನಿ, ಟೂ ಲೇಯರ್ ಬಿರಿಯಾನಿ ಅನ್ಬೇಕ ಹೆಸ್ರನ್ನ. ಖಾರನೂ ಜಾಸ್ತಿ ಇಲ್ಲ, ಉಪ್ಪು ಜಾಸ್ತಿ ಇಲ್ಲ, ಎಲ್ಲ ಸೌನಾಗೈತೆ ನೋಡಿ. ಮಾಡೋಣ ತಗೋನ ಹೆಸ್ರು ಮಮ್ಮಿ.
ಈಗ ಮಾಡಿ ಸುಮ್ಮನೆ.
ನಿಮ್ಮ ಮನ್ಯಾಗ ನಾ ಹೇಳಿದ್ದು.
ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ನಾ ಮಾಡ್ತೀನಿ ಬರ್ರಿ.
ಹಾಂ, ಆಯ್ತು.
ಊಟ ಮಾಡತ್ತೀರೇನು?
ಹಾಂ, ಊಟ ಮಾಡಕತ್ತೀನಿ ನೋಡು.
ದಾದಿಗೂ ಹಾಕಟ್ಟೆ?
ಹ್ಞೂ.
ಹಾಂ.
ಕಬಾಬು ಟೇಸ್ಟ್ ಆಗೈತೆ.
ಸೂಪರ್ ಆಗೈತೆ.
ಚಲೋ ಆಗೈತೆ.
ನೋಡ್ತಾನೆ ಹಚ್ಕೊಂಡು.
ಹಚ್ಕೊಂಡು ನೋಡ್ತಾಳ ದಾದಿ.